ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ಭವಿಷ್ಯ. ಡಿಸೆಂಬರ್ 1ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಕೂಡ ಯಾವ ರೀತಿ ಬದಲಾವಣೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಜರುಗುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸಂಕಲ್ಪ ಮಾಡಿದರೆ ಏನನ್ನಾದರೂ ಸಾಧಿಸುವ ಛಲಗಾರರೇ ವೃಶ್ಚಿಕ ರಾಶಿಯವರು. ಸಿದ್ಧರಾಗಿರಿ, ಈ ಒಂದು ಡಿಸೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಕೇವಲ ತಿಂಗಳಲ್ಲ, ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲ ಒಂದು ವಿಶೇಷವಾದ ಸಮಯವಾಗಿದೆ. ಗ್ರಹಗಳ ರಾಜಕುಮಾರನಾಗಿರುವಂತಹ ಮಂಗಳ ಆಳ್ವಿಕೆಗೆ ಒಳಪಟ್ಟ ನಿಮ್ಮ ರಾಶಿ ಚಕ್ರದವರಿಗೆ ಈ ತಿಂಗಳು ಗ್ರಹಗಳ ಸಂಚಾರವು ಒಂದು ಅದ್ಭುತವಾದ ಶಕ್ತಿಯನ್ನು ನೀಡುತ್ತದೆ. ಒಂದು ಕಡೆ ನಿಮ್ಮನ್ನು ಯಶಸ್ಸಿನ ಉತ್ತುಂಗಕ್ಕೆ ಕೊಂಡೊಯ್ಯುವಂತಹ ಹಲವಾರು ರೀತಿಯ ಯಶಸ್ಸಿನ ಮಾರ್ಗಗಳು ತೆರೆದುಕೊಳ್ಳುತ್ತದೆ. ಮತ್ತೊಂದು ಕಡೆ ನಿಮ್ಮ ತಾಳ್ಮೆಯನ್ನೇ ಪರೀಕ್ಷಿಸುವಂತಹ ಒಂದು ಗುಪ್ತ ಸವಾಲು ಎದುರಾಗುತ್ತದೆ. ಯಾವುದು ಆ ಸವಾಲು? ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸುತ್ತಿರುವಂತಹ ಈ ಒಂದು ತಿಂಗಳ ಸಂಪೂರ್ಣವಾದ ಭವಿಷ್ಯವನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ತಪ್ಪದೇ ಲೈಕ್ ಕೊಟ್ಟು ಜೈ ಸುಬ್ರಹ್ಮಣ್ಯಾಯ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ. ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳದೇವ. ಮಂಗಳನೆಂದರೆ ಧೈರ್ಯ, ಶಕ್ತಿ, ಪರಾಕ್ರಮ ಮತ್ತು ಗುಟ್ಟು. ಈ ತಿಂಗಳು ನಿಮ್ಮ ರಾಶಿಯಾಧಿಪತಿ ಮಂಗಳನು ಅತ್ಯಂತ ಬಲಿಷ್ಠ ಸ್ಥಿತಿಯಲ್ಲಿ ಸಂಚರಿಸುತ್ತಿದ್ದಾನೆ. ಇದರಿಂದಾಗಿ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ. ಹೌದು, ನಿಮ್ಮ ಬಾಳಿನಲ್ಲಿ ಹಲವಾರು ರೀತಿಯ ವಿಶೇಷತೆಗಳು ಕೂಡಿರುತ್ತೆ. ಎಲ್ಲ ಕಷ್ಟಗಳಿಂದ ಪರಿಹಾರ ಅನ್ನೋದು ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಜೊತೆಗೆ ನಿಮಗೆ ಜ್ಞಾನಕಾರಕನಾಗಿರುವಂತಹ ಗುರು, ನ್ಯಾಯದೇವನಾದ ಶನಿ ಮತ್ತು ಗ್ರಹದ ರಾಜಕುಮಾರರಾದ ಸೂರ್ಯ, ಈ ಪ್ರಭಾವವು ನಿಮ್ಮ ಜೀವನದ ಮೇಲೆ ಮಹತ್ತರವಾದ ಪರಿಣಾಮವನ್ನು ಬೀರುತ್ತದೆ. ಒಟ್ಟಾರೆಯಾಗಿ ಹೇಳೋದಾದರೆ ಈ ತಿಂಗಳು ನಿಮಗೆ ಗುಪ್ತ ಶತ್ರುಗಳ ನಾಶ, ನಿಮ್ಮ ದಾರಿಯನ್ನು ಸುಗಮಗೊಳಿಸುವ ಸವಾಲು. ಆದರೆ ಎಲ್ಲವೂ ಅಂದುಕೊಂಡಷ್ಟು ಸುಲಭವಲ್ಲ. ಒಂದು ಸಣ್ಣ ತಪ್ಪು ಕೂಡ ನಿಮ್ಮನ್ನು ದೊಡ್ಡ ಸಂಕಷ್ಟಕ್ಕೆ ಸಿಲುಕಿಸಬಹುದು. ಅದರ ಬಗ್ಗೆ ಮುಂದೆ ತಿಳಿದುಕೊಳ್ತಾ ಹೋಗೋಣ. ನಿಮ್ಮ ಜೀವನದ ಕ್ಷೇತ್ರಗಳಲ್ಲಿ ಆಗಲಿರುವಂತಹ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋದಾದರೆ, ವೃತ್ತಿ ಜೀವನ. ನೀವು ವೃತ್ತಿಯಲ್ಲಿ ಈ ಒಂದು ಸಂದರ್ಭದಲ್ಲಿ ಮಹತ್ತರವಾದ ತಿಂಗಳು. ನೀವು ಉದ್ಯೋಗಸ್ಥರಾಗಿದ್ದರೆ ನಿಮ್ಮ ಕೆಲಸದಲ್ಲಿ ನೀವು ಅಪ್ರತಿಮವಾಗಿ ಜಯವನ್ನು ಸಾಧಿಸ್ತೀರಾ. ನಿಮ್ಮ ಸ್ವಭಾವ ಮತ್ತು ನಿಮ್ಮ ಮಾತಿನ ತೀಕ್ಷ್ಣತೆ, ಬುದ್ಧಿವಂತಿಕೆಯನ್ನು ನಿಮ್ಮ ಮೇಲಾಧಿಕಾರಿಗಳು ಗಮನಿಸ್ತಾರೆ. ಬಹಳ ದಿನಗಳಿಂದ ನಿಮ್ಮನ್ನು ಕಾಡುತ್ತಿದ್ದಂತಹ ಕಚೇರಿ ರಾಜಕೀಯ, ನಿಮ್ಮ ವಿರುದ್ಧ ಪಿತೂರಿ ಮಾಡುತ್ತಿದ್ದಂತಹ ಉದ್ಯೋಗಿಗಳು ನಿಜ ಬಣ್ಣ ಬಯಲಾಗುತ್ತೆ. ಅವರೇ ನಿಮ್ಮ ಮುಂದೆ ತಲೆ ತಗ್ಗಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹೌದು, ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೆಯುವ ಸಾಧ್ಯತೆ ಇದ್ದು, ವಿಶೇಷವಾದ ವ್ಯಕ್ತಿಯ ಆಗಮನ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಯನ್ನು ತಂದುಕೊಡುತ್ತೆ. ಈ ಸಂದರ್ಭದಲ್ಲಿ ಈ ರಾಶಿಯವರಿಗೆ ಹೊಸ ಮತ್ತು ಜವಾಬ್ದಾರಿಯುತವಾದ ಹುದ್ದೆ ಸಿಗುವ ಎಲ್ಲ ಸಾಧ್ಯತೆ ಇದೆ. ಈ ರಾಶಿಯವರಿಗೆ ವೈದ್ಯಕೀಯ ಅಥವಾ ಯಾವುದೇ ರಹಸ್ಯ ವಿಭಾಗಗಳಲ್ಲಿ ಕೆಲಸ ಮಾಡುವ ಒಂದು ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ಇವರಿಗೆ ಆದಷ್ಟು ಬೇಗ ಯಶಸ್ಸು ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಮ ಮಹತ್ವಾಕಾಂಕ್ಷೆ, ದೊಡ್ಡ ದೊಡ್ಡ ಪ್ರಶಂಸೆಗಳು ಸಿಗ್ತಾ ಹೋಗುತ್ತೆ. ನಿಮ್ಮ ಕಾರ್ಯಕ್ಷಮತೆಗೆ ಎಲ್ಲರೂ ಕೂಡ ಮೆಚ್ಚಿಕೊಳ್ತಾರೆ.
ಇನ್ನು ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಇದು ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಮಣಿಸಿ ಮುಂದೆ ಸಾಗುವ ಸಮಯ. ನಿಮ್ಮ ವ್ಯಾಪಾರದ ಗುಟ್ಟುಗಳನ್ನು ಕಾಪಾಡಿಕೊಳ್ಳಿ. ಹೊಸ ಒಪ್ಪಂದಗಳನ್ನು ಮಾಡಿಕೊಳ್ಳುವಾಗ ಜಾಗರೂಕರಾಗಿರಬೇಕು. ಭೂಮಿ, ಆಸ್ತಿ, ಯಂತ್ರೋಪಕರಣಗಳಲ್ಲಿ ಸಂಬಂಧಪಟ್ಟಂತೆ ಯಶಸ್ಸು ನಿಮ್ಮನ್ನು ಕಾಪಾಡುತ್ತೆ. ದೊಡ್ಡ ದೊಡ್ಡ ಲಾಭವನ್ನು ನಿರೀಕ್ಷೆ ಮಾಡಬಹುದು. ಸರ್ಕಾರದ ಕಡೆಯಿಂದ ಆಗಬೇಕಿದ್ದ ಕೆಲಸಗಳಲ್ಲಿ ಅಡೆತಡೆಗಳು ನಿವಾರಣೆಯಾಗುತ್ತೆ. ಆರ್ಥಿಕವಾಗಿ ಈ ತಿಂಗಳು ನಿಮಗೆ ಮಿಶ್ರ ಫಲವನ್ನು ನೀಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಗುರುಬಲದಿಂದಾಗಿ ಹಣದ ಹರಿವಿಗೆ ಯಾವುದೇ ತೊಂದರೆ ಇರೋದಿಲ್ಲ. ನೀವು ಹಿಂದೆ ಎಲ್ಲೋ ಸಿಕ್ಕಿ ಹಾಕಿಕೊಂಡಿದ್ದ ಹಣವನ್ನು ಅನಿರೀಕ್ಷಿತವಾಗಿ ನಿಮ್ಮ ಕೈಗೆ ಪಡೆದುಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಅಷ್ಟೇ ಅಲ್ಲದೆ ತಂದೆ ತಾಯಿಯಿಂದ ಆಸ್ತಿಯನ್ನು ಕೂಡ ಪಡೆದುಕೊಳ್ಳಬಹುದು. ಈ ಸಂದರ್ಭದಲ್ಲಿ ನಿಮಗೆ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗುತ್ತೆ. ಆಸ್ತಿ ವಿಚಾರದಲ್ಲಿ ಇದ್ದಂತಹ ತೊಂದರೆಗಳು, ಶತ್ರುಗಳ ಕಾಟ ದೂರವಾಗುತ್ತೆ. ಅದೇ ರೀತಿ ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ಇದ್ದಂತಹ ಅಡೆತಡೆಗಳು, ಶತ್ರುಗಳ ಕಾಟ ನಿವಾರಣೆಯಾಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾಗಿದೆ. ನಿಮ್ಮ ರಾಶಿಯಾಧಿಪತಿ ಮಂಗಳನ ಪ್ರಭಾವದಿಂದಾಗಿ ನೀವು ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ಹಣವನ್ನು ಕಳೆದುಕೊಳ್ಳುವ ಸಂದರ್ಭ ಹೆಚ್ಚಾಗಿರೋದ್ರಿಂದ ಯಾರಿಗೂ ಸಾಲ ಕೊಡಲು ಹೋಗಬೇಡಿ. ಇದು ಹಣ ವಾಪಸ್ ಬರೋದು ಕಷ್ಟವಾಗುತ್ತೆ. ಷೇರು ಮಾರುಕಟ್ಟೆ ಅಥವಾ ಯಾವುದೇ ರೀತಿಯ ಹೂಡಿಕೆ ಮಾಡೋ ಮುನ್ನ 100 ಬಾರಿ ಯೋಚನೆ ಮಾಡಿ ತಜ್ಞರ ಸಲಹೆಯನ್ನು ಪಡೆಯಿರಿ. ನಿಮ್ಮ ಖರ್ಚುಗಳ ಮೇಲೆ ಹಿಡಿತಾ ಇರಲಿ. ಅನವಶ್ಯಕವಾದ ವಸ್ತುಗಳನ್ನು ಖರೀದಿ ಮಾಡಬೇಡಿ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನೀವು ಹೆಚ್ಚು ಜಾಗರೂಕರಾಗಿರಬೇಕು. ನಿಮ್ಮಲ್ಲಿ ಶಕ್ತಿ ಮತ್ತು ಉತ್ಸಾಹ ತುಂಬಿ ತುಳುಕುತ್ತಿರುತ್ತದೆ. ಮಂಗಳನ ಪ್ರಭಾವದಿಂದಾಗಿ ಸಣ್ಣ ಪುಟ್ಟ ಅಪಘಾತಗಳು, ರಕ್ತಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಅಥವಾ ಯಾವುದೇ ಉಷ್ಣ ಸಂಬಂಧಿ ಕಾಯಿಲೆಗಳು ಕಾಣಿಸಿಕೊಳ್ಳಬಹುದು. ವಾಹನ ಚಲಾಯಿಸುವಾಗ ಅತ್ಯಂತ ಎಚ್ಚರಿಕೆ ವಹಿಸೋದು ಅತ್ಯುತ್ತಮ. ಈ ರಾಶಿಯವರಿಗೆ ಕೋಪ ಮತ್ತು ಆಕ್ರಮಣಕಾರಿ ಸ್ವಭಾವವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು, ತಾಳ್ಮೆಯನ್ನು ಪಡೆದುಕೊಳ್ಬೇಕು. ಇಲ್ಲದಿದ್ದರೆ ಅದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರಬಹುದು. ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳೋದು ಅತ್ಯುತ್ತಮ. ಪ್ರೀತಿ ಮತ್ತು ಸಂಬಂಧದ ವಿಷಯದಲ್ಲಿ ಈ ತಿಂಗಳು ಒಂದು ವಿಶೇಷವಾದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಒಂದು ಜಗಳ, ಮನಸ್ತಾಪಗಳು ಮನೆಯಲ್ಲಿ ಬಂದರೂ ಕೂಡ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋದು ಅತ್ಯುತ್ತಮ. ಈ ಸಮಯದಲ್ಲಿ ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದನ್ನು ತಪ್ಪಿಸಬೇಕು, ಮನಸ್ಸನ್ನು ಶಾಂತವಾಗಿಟ್ಕೊಳ್ಬೇಕು. ಈ ಸಂದರ್ಭದಲ್ಲಿ ನಿಮಗೆ ಭಾವೋದ್ರೇಕ ಜಾಸ್ತಿ ಆಗ್ಬೋದು. ಪ್ರೀತಿಯಲ್ಲಿರುವಂತಹವರು ಆಳವಾದ ಬಾಂಧವ್ಯವನ್ನು ಅನುಭವಿಸ್ತಾರೆ. ಮತ್ತೊಂದೆಡೆ ನಿಮ್ಮ ಅನುಮಾನದ ಸ್ವಭಾವದಿಂದಾಗಿ ಸಂಬಂಧದಲ್ಲಿ ಬಿರುಕು ಮೂಡಬಹುದು. ನಿಮ್ಮ ಮತ್ತು ನಿಮ್ಮ ಸಂಗಾತಿ ಮಧ್ಯ ಜಗಳಗಳು, ಮನಸ್ತಾಪಗಳು ಹೆಚ್ಚಾಗಬಹುದು. ಒಟ್ಟಾರೆಯಾಗಿ ಡಿಸೆಂಬರ್ 1ರಿಂದ 10ನೇ ತಾರೀಕಿನವರೆಗೂ ಕೂಡ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆದುಕೊಳ್ತೀರಾ. ಇದರಿಂದಾಗಿ ನಿಮ್ಮ ಕಷ್ಟಗಳಿಗೆ ನೀವು ಗುಡ್ ಬೈ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ವಿಪರೀತವಾದ ಲಾಭ, ಯಶಸ್ಸು, ಹಣಕಾಸಿನ ಜಯವನ್ನು ಕಂಡುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಒಂಟಿಯಾಗಿರುವಂಥವರಿಗೆ ನಿಮ್ಮ ಜೀವನದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯ ಆಗಮನವಾಗಬಹುದು. ಆದರೆ ಆ ಥರದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ವಿವಾಹಿತರ ಜೀವನದಲ್ಲಿ ಅನ್ಯೂನ್ಯತೆ ಇರುತ್ತದೆ. ಆದರೆ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳವಾಡಬೇಡಿ.
ನಿಮ್ಮ ಸಂಗಾತಿಯ ಆರೋಗ್ಯದ ಕಡೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕು. ವಿದ್ಯಾರ್ಥಿಗಳಿಗೆ ಬುಧನ ಸಂಪೂರ್ಣ ಅನುಗ್ರಹ ಇರುತ್ತದೆ. ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಯಾಗ್ತಾ ಹೋಗುತ್ತೆ. ಇದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿರೀಕ್ಷೆಗೂ ಮೀರಿದಂತಹ ಫಲಿತಾಂಶವನ್ನು ಪಡೆದುಕೊಳ್ತೀರಾ. ಡಿಸೆಂಬರ್ ತಿಂಗಳು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನ ಮಾಡ್ತಿರುವಂಥವರಿಗೆ ಯಶಸ್ಸು ಸಿಗುತ್ತೆ. ಕುಟುಂಬದಲ್ಲಿ ಮಂಗಳಕರ ವಾತಾವರಣ ಇರುತ್ತೆ. ಮನೆಯಲ್ಲಿ ಶುಭ ಸಮಾರಂಭಗಳು ಜರುಗುವ ಸಾಧ್ಯತೆ ಇದೆ. ಪೋಷಕರ ಆರೋಗ್ಯ ಉತ್ತಮವಾಗಿರುತ್ತೆ ಮತ್ತು ಅವರೊಂದಿಗೆ ಉತ್ತಮವಾದ ಸಂಬಂಧವನ್ನು, ಬಾಂಧವ್ಯವನ್ನು ಹೊಂದಬಹುದು. ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆದರೆ ಸಂದರ್ಭಗಳಲ್ಲಿ ನೀವು ಯಾವುದೇ ತೊಂದರೆ ಬಂತು ಅಂತ ಕೂಡ ನೆಗ್ಲೆಕ್ಟ್ ಮಾಡೋದನ್ನು ತಪ್ಪಿಸಬೇಕಾಗುತ್ತೆ. ನಿಮ್ಮ ದಾರಿಗೆ ಅಡ್ಡ ಬರುವಂತಹ ಯಾವುದೇ ಸವಾಲನ್ನು ನೀವು ಧೈರ್ಯವಾಗಿ, ಸಕಾರಾತ್ಮಕವಾಗಿ ಎದುರಿಸೋಕೆ ಸಜ್ಜಾಗಬೇಕಾಗುತ್ತೆ. ರಾಹು ಮತ್ತು ಚಂದ್ರನ ಸಂಯೋಗದಿಂದ ನೀವು ಭಾವನಾತ್ಮಕವಾಗಿ ಬಹಳ ದುರ್ಬಲರಾಗುವ ಸಾಧ್ಯತೆ ಇದೆ. ನೀವು ಬಹಳ ನಂಬಿದಂತಹ ಜನರು ನಿಮಗೆ ಮೋಸವನ್ನು ಮಾಡಬಹುದು. ಹತ್ತಿರವಾದ ವ್ಯಕ್ತಿಯೊಬ್ಬರ ಮಾತು, ನಡವಳಿಕೆ ನಿಮಗೆ ತೀವ್ರವಾದ ನೋವನ್ನು ಉಂಟು ಮಾಡುತ್ತೆ. ಇದು ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಬಹುದು. ಈ ಸಮಯದಲ್ಲಿ ನಿಮ್ಮ ಹಳೆಯ ನೋವಿನ ನೆನಪುಗಳು ಕಾಡಬಹುದು. ಒಂಟಿತನ ನಿಮ್ಮನ್ನು ಆವರಿಸಬಹುದು. ನೀವು ಜಗತ್ತಿನಿಂದ ದೂರ ಉಳಿಯಲು ಪ್ರಯತ್ನ ಮಾಡಬಹುದು. ಇದು ನಿಮ್ಮ ವೃತ್ತಿ ಮತ್ತು ವೈಯಕ್ತಿಕ ಜೀವನದ ಮೇಲೆ ನಕಾರಾತ್ಮಕವಾದ ಪರಿಣಾಮವನ್ನು ಬೀರುತ್ತೆ. ವಿಶೇಷವಾಗಿ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಅತ್ಯಂತ ಶುಭ ಹಾಗೂ ಅತ್ಯಂತ ಜಾಗರೂಕರಾಗಿರಬೇಕು. ಎರಡೂ ಸಮಯ ಕೂಡ ಪ್ರಾರಂಭವಾಗುತ್ತೆ. ಯಾವುದಕ್ಕೂ ಕೂಡ ಭಯ ಪಡಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇರುತ್ತೆ. ನೀವು ಪ್ರತಿ ಶನಿವಾರ ಹನುಮಾನ್ ಚಾಲೀಸನ್ನು ಪಠಿಸಬೇಕು. ಮಂಗಳವಾರ ಮತ್ತು ಶನಿವಾರ ಹನುಮನ ದೇವಸ್ಥಾನಕ್ಕೆ ಭೇಟಿ ನೀಡೋದು ಉತ್ತಮ. ಶನಿದೇವನನ್ನು ಪೂಜಿಸೋದ್ರಿಂದ ನಿಮ್ಮ ಕಷ್ಟಗಳನ್ನು ಕಡಿಮೆ ಮಾಡಿಕೊಳ್ಬಹುದು. ಹೌದು, ಈ ರಾಶಿಯವರು ಯಾವುದೇ ರೀತಿಯ ಮಾನಸಿಕ ಮತ್ತು ಭಾವನಾತ್ಮಕ ತೊಂದರೆಗಳಿಂದ ಪಾರು ಮಾಡುವಂತಹ ಒಂದು ವಿಶೇಷವಾದ ಶಕ್ತಿ ಅಂದರೆ ಪ್ರತಿದಿನ ಶಿವನಿಗೆ ನೀರಿನ ಅಭಿಷೇಕ ಮಾಡಿಸೋದು, ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸೋದು, ಓಂ ಮಂಗಳಾಯ ನಮಃ ಎಂಬ ಮಂತ್ರವನ್ನು ಜಪಿಸೋದು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ನಿಮ್ಮ ನೋವನ್ನು ನಿಮ್ಮೊಳಗೆ ಇಟ್ಕೊಳ್ಬೇಡಿ. ಆಪ್ತ ಸ್ನೇಹಿತರ ಜೊತೆ ಅಥವಾ ಕುಟುಂಬ ಸದಸ್ಯರ ಜೊತೆ ಹಂಚಿಕೊಳ್ಳಿ. ಯಾರಾದರೂ ನಿಮ್ಮನ್ನು ಕೆಣಕಿದರೆ ಅಥವಾ ನೋಯಿಸಿದರೆ ತಕ್ಷಣವೇ ಪ್ರತಿಕ್ರಿಯಿಸಲು ಹೋಗಬೇಡಿ. ಸಮಾಧಾನವಾಗಿ, ಶಾಂತವಾಗಿ ಸಮಯವನ್ನು ತೆಗೆದುಕೊಳ್ಳಿ. ಸಮಯವೇ ಎಲ್ಲವನ್ನ ಸರಿಪಡಿಸುತ್ತೆ. ವೃಶ್ಚಿಕ ರಾಶಿಯವರೇ, ನೀವು ಒಂದು ಡಿಸೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಎಲ್ಲವನ್ನ ಗೆಲ್ಲುವ ಶಕ್ತಿ ಮತ್ತು ವೃತ್ತಿಯಲ್ಲಿ ಯಶಸ್ಸನ್ನು ನೀಡುತ್ತದೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ ಹೆಚ್ಚು ಉತ್ತಮ. ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಈ ಸಮಯದಲ್ಲಿ ನಿಮಗೆ ಬರ್ತಕ್ಕಂಥ ಯಾವುದೇ ತೊಂದರೆಗಳನ್ನು ನೀವು ಆಳವಾಗಿ ಯೋಚಿಸಿ ಎಲ್ಲವನ್ನ ಕೈಮೀರಿ ಹೋಗೋಕೆ ಬಿಡಬೇಡಿ. ಶಾಂತವಾಗಿ ಯೋಚಿಸಿ ತಾಳ್ಮೆಯಿಂದ ಪರಿಹಾರವನ್ನು ಕಂಡುಕೊಳ್ಳೋದು ಅತ್ಯುತ್ತಮ. ಅದೇ ರೀತಿ ವೃಶ್ಚಿಕ ರಾಶಿಯವರು, ನೀವು ಹುಟ್ಟಿದ್ದು ಕೇವಲ ಬದುಕಲು ಅಥವಾ ಸಾಧಿಸಲು ನೀವು ಅಷ್ಟೇ ಅಲ್ಲ, ಅದರ ಬದಲು ನೀವು ನಿಮ್ಮ ಜೀವನದಲ್ಲಿ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರುವಂಥವರು. ನಿಮ್ಮ ರಾಶಿಯ ಜನರು ಮತ್ತೆ ಎದ್ದು ಗೆಲ್ಲುವಂತಹ ಶಕ್ತಿಯನ್ನು ಹೊಂದಿರ್ತೀರಾ. ಕಣ್ಣೀರು ನಿಮ್ಮ ದೌರ್ಬಲ್ಯವಲ್ಲ, ಅದು ನಿಮ್ಮ ಶ್ರಮಕ್ಕೆ ಸಾಕ್ಷಿಯಾಗಿದೆ. ನೀವು ಈ ಜಗತ್ತಿನಲ್ಲಿ ಜಯಿಸಲು, ಮತಿ ಬೆಳಗಿಸಲು ಹುಟ್ಟಿದ್ದೀರಿ. ನಿಮ್ಮ ವ್ಯಕ್ತಿತ್ವವು ಇತರರ ಮೇಲೆ ಪ್ರಭಾವ ಬೀರುವ ಮಟ್ಟದಲ್ಲಿರುತ್ತದೆ. ನಿಮ್ಮ ಉಪಸ್ಥಿತಿಯು ನಿಮ್ಮ ಸುತ್ತಮುತ್ತಲಿನವರಿಗೆ ಅತ್ಯುತ್ತಮವಾದ ಭರವಸೆ ಮತ್ತು ಉತ್ಸಾಹವನ್ನು ನೀಡುತ್ತದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ನಿಮ್ಮ ಯಶಸ್ಸು ಈ ಜಗತ್ತನ್ನು ಬೆಳಕಿನಿಂದ ತುಂಬುತ್ತದೆ. ಅದೇ ರೀತಿ ನಿಮ್ಮ ಒಳಗೆ ಒಂದು ಅದ್ಭುತ ಶಕ್ತಿ ಇದೆ, ಒಂದು ದೈವಿಕ ಕಾಂತಿ ಇದೆ. ನೀವು ಅದನ್ನು ಗುರುತಿಸಬೇಕು. ಡಿಸೆಂಬರ್ ತಿಂಗಳು ನಿಮಗೆ ಎಲ್ಲದಕ್ಕೂ ಉತ್ತರ ಸಿಗ್ತಾ ಹೋಗುತ್ತೆ. ನಿಮಗೆ ಒಂದು ದೈವಿಕ ಸಂದೇಶ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗೆ ಕಾದು ಕುಳಿತಿರುವಂತಹ ಡಿಸೆಂಬರ್ ತಿಂಗಳಲ್ಲಿ ಇತರರ ಅನುಮತಿಗಾಗಿ ಕಾಯಬೇಡಿ. ನಿಮ್ಮ ಒಳಗೆ ಶಕ್ತಿ ಇದೆ, ನಿಮ್ಮ ಮನಸ್ಸಿನೊಳಗೆ ಬೆಂಕಿ ಇದೆ, ಅದನ್ನು ಜಾಗೃತಗೊಳಿಸಿ. ದೈವಿಕತೆಯ ನಿಮ್ಮೊಳಗೆ ಹುದುಗಿದೆ. ಈ ಒಂದು ತೇಜಸ್ಸು ನಿಮಗೆ ಯಶಸ್ಸಿನ ಬಾಗಿಲನ್ನು ತೆರೆಯುತ್ತದೆ. ಈ ಸಂದರ್ಭ ಭೂತಕಾಲವನ್ನು ಪಾಠವಾಗಿ ಪರಿಣಮಿಸಿ ಸ್ವೀಕರಿಸೋದು ಅತ್ಯುತ್ತಮವಾದ ಮಾರ್ಗವಾಗಿದೆ. ನಿಮ್ಮ ಭವಿಷ್ಯವನ್ನು ಆತ್ಮವಿಶ್ವಾಸದಿಂದ ಎದುರಿಸಿ ಭೂತಕಾಲದ ತಪ್ಪುಗಳನ್ನು ಮತ್ತು ನಷ್ಟಗಳನ್ನು ಅವು ನಿಮ್ಮನ್ನು ನಿರಾಸೆಗೊಳಿಸಬಾರದು. ಅದೇ ರೀತಿ ನೀವು ಯಾವುದೇ ಕಲಿತ ಪಾಠದಿಂದ ಮುಕ್ತರಾಗಬೇಕು ಅಂತ ಅಂದ್ಕೊಳ್ಬೇಡಿ. ಕಲಿತಂತಹ ಪ್ರತಿಯೊಂದು ಪಾಠವನ್ನು ನಿಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿಕೊಳ್ಬೇಕು. ನೀವು ಒಂದಾದ ಜ್ಞಾನವನ್ನು ಈಗ ಭವಿಷ್ಯಕ್ಕೆ ಆಯುಧವಾಗಿ ಮಾಡ್ಕೊಳ್ಬೇಕು. ಆ ಅನುಭವದೊಂದಿಗೆ ಮುಂದುವರಿತೀರಾ, ಎಂದಿಗೂ ಬಿಟ್ಟು ಕೊಡಬೇಡಿ. ಇಡೀ ವಿಶ್ವವೇ ಈಗ ನಿಮ್ಮ ಯಶಸ್ಸಿಗೆ ಕಾದಿದೆ, ನಿಮ್ಮ ಪಕ್ಕದಲ್ಲಿ ನಿಲ್ಲಲು ಸಿದ್ಧವಾಗಿದೆ. ಪ್ರಕೃತಿಯ ದೈವಿಕ ಶಕ್ತಿಗಳು ಈ ಸಮಯದಲ್ಲಿ ಇವೆಲ್ಲವೂ ನಿಮ್ಮೊಳಗಿದೆ. ನಿಮ್ಮ ಸಕಾರಾತ್ಮಕ ಆಲೋಚನೆಗಳು ಸಕಾರಾತ್ಮಕವಾದ ಪ್ರತಿಕ್ರಿಯೆಯನ್ನು ಪಡೆಯುತ್ತವೆ. ಅದೇ ರೀತಿ ನಿಮ್ಮ ಪ್ರಯತ್ನಗಳನ್ನು ಈಗ ಸಾರ್ವತ್ರಿಕವಾಗಿ ಶಕ್ತಿಯ ಬೆಂಬಲದೊಂದಿಗೆ ಫಲ ನೀಡುತ್ತವೆ. ನಿಮ್ಮ ಕಣ್ಣುಗಳಲ್ಲಿ ಇನ್ನು ಮುಂದೆ ಕಣ್ಣೀರು ಇರಬಾರದು. ಅವು ವಿಜಯದ ಹೆಮ್ಮೆಯಿಂದ ತುಂಬಿದಂತಹ ಸಂತೋಷದ ಕಣ್ಣೀರಾಗಿರಬೇಕು. ದುಃಖ ಮತ್ತು ನೋವಿಗೆ ಇನ್ನು ಮುಂದೆ ಅವಕಾಶವಿಲ್ಲ. ಅದೇ ರೀತಿ ನಿಮ್ಮ ಕಣ್ಣುಗಳು ತೇವವಾಗಿದ್ದರೂ ಕೂಡ ಅದು ವಿಜಯದೊಂದಿಗೆ ಬರುವಂತಹ ಸಂತೋಷದ ಕಣ್ಣೀರೇ ಆಗಿರಬೇಕು. ಸೋಲಿನ ಕಣ್ಣೀರು ಆಗಬಾರ್ದು. ನಿಮ್ಮ ಮನಸ್ಸಿನಲ್ಲಿ ದುಃಖಕ್ಕೆ ಸ್ಥಾನ ಇರಬಾರ್ದು. ಅದೇ ರೀತಿ ಶಾಂತಿ, ಸಂತೋಷ ಮತ್ತು ಸಂತೋಷ ಮಾತ್ರ ನಿಮ್ಮ ಜೀವನದಲ್ಲಿ ತುಂಬಬೇಕು. ನಿಮ್ಮ ಮನಸ್ಸು ಇನ್ನು ಮುಂದೆ ದುಃಖದ ಭಾರವನ್ನು ಹೊರುವ ಪಾತ್ರೆಯಲ್ಲ. ಈಗ ಅದು ಸಂತೋಷ ಮತ್ತು ಶಾಂತಿ, ಕೃತಜ್ಞತೆ ಮತ್ತು ನಂಬಿಕೆಯನ್ನು ಶಾಂತಿಯ ಹೂವಿನಿಂದ ತುಂಬಬೇಕಾಗಿದೆ. ನಿಮ್ಮ ಜೀವನದಲ್ಲಿ ಕಷ್ಟಗಳಿಗೆ ಸ್ಥಾನ ಇರೋದಿಲ್ಲ. ಸಾಧನೆಗಳು, ಸಂತೋಷ ಮತ್ತು ವಿಜಯಗಳು ಮಾತ್ರ ನಿಮ್ಮ ಹಾದಿಯನ್ನು ಅಲಂಕರಿಸಬೇಕು. ಹೌದು, ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಡಿಸೆಂಬರ್ 1ರಿಂದ 10ರವರೆಗೂ ಕೂಡ ಎಲ್ಲ ರೀತಿಯ ಹಾದಿಗಳಲ್ಲಿ ಕಷ್ಟಗಳಿಲ್ಲದೆ ಇರುವಂತಹ ಮನುಷ್ಯನ ಜೀವನ ಇರೋದಿಲ್ಲ. ಅದೇ ರೀತಿ ಕಷ್ಟಗಳಿಂದ ಯಶಸ್ಸಿನಿಂದ ತುಂಬಿರುತ್ತದೆ. ಕಷ್ಟಗಳೇ ಇರೋದಿಲ್ಲ ನಿಮ್ಮ ಜೀವನದಲ್ಲಿ, ಕಷ್ಟಗಳು ಬರೋದಿಲ್ಲ. ನಿಮ್ಮ ಕಠಿಣ ಪರಿಶ್ರಮವೀಗ ಫಲ ನೀಡುತ್ತೆ. ನಿಮ್ಮ ಜೀವನವು ಯಶಸ್ಸಿನ ಹಾದಿಯಾಗಿರುತ್ತೆ. ನಿಮ್ಮ ಸುತ್ತಮುತ್ತಲಿನ ಸ್ವಾರ್ಥಿ ಮತ್ತು ಮೋಸಗಾರರ ಜನರ ನಡುವೆ ದೂರವಾಗ್ತೀರಾ. ದೈವಿಕ ಶಕ್ತಿಯು ಈಗ ನಿಮ್ಮ ಸುತ್ತಲೂ ಒಂದು ವಿಶೇಷವಾದ ರಕ್ಷಣಾತ್ಮಕ ಕವಚವನ್ನು ಸೃಷ್ಟಿ ಮಾಡ್ತಾ ಇದೆ. ಇದರಿಂದಾಗಿ ನಿಮಗೆ ಒಂದು ಪ್ರಾಮಾಣಿಕತೆ ಇರುವಂತಹ ಜನರು ಸಿಗ್ತಾರೆ, ಲಾಭವನ್ನು ಪಡೆದುಕೊಳ್ತೀರಾ. ನೀವು ಮೋಸ ಮಾಡಿದಂಥವರು ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಉಳಿಯಲು ಸಾಧ್ಯವಿಲ್ಲ. ನಿಮ್ಮ ಒಳ್ಳೆತನ ಮತ್ತು ನಿಮ್ಮ ಪ್ರಾಮಾಣಿಕತೆಯನ್ನು ಗೌರವಿಸುವಂತಹ ನಿಜವಾದ ಜನರು ಮಾತ್ರ ನಿಮ್ಮ ಜೀವನದಲ್ಲಿ ಬರ್ತಾರೆ. ಈಗ ನಿಮ್ಮ ಸುತ್ತಮುತ್ತಲಿನ ಪರಿಸರಗಳು ಬದಲಾಗುತ್ತವೆ. ಪ್ರೀತಿ, ನಂಬಿಕೆ ಮತ್ತು ಸಂತೋಷದಿಂದ ನಿಮ್ಮನ್ನು ಸುತ್ತುವರೆದುಕೊಳ್ಳುತ್ತದೆ. ನಿಜವಾದ ಜನರು ಮಾತ್ರ ನಿಮ್ಮ ಜೀವನದ ಪ್ರಯಾಣದಲ್ಲಿ ಭಾಗಿಯಾಗಿರ್ತಾರೆ. ಮುಂದೆ ಒಂದು ದಿಟ್ಟ ಹೆಜ್ಜೆ ಇಡಿ, ನಿಮಗಾಗಿ ಒಂದು ಸಾಮ್ರಾಜ್ಯವನ್ನು ನಿರ್ಮಿಸಿ. ಈಗ ಹಿಂತಿರುಗಿ ನೋಡಬೇಡಿ. ನಿಮ್ಮ ಜೀವನದಲ್ಲಿ ಕಠಿಣ ಪರಿಶ್ರಮ ಮತ್ತು ಆಲೋಚನೆ ಮತ್ತು ನಿಮ್ಮ ಧೈರ್ಯದಿಂದ ನೀವು ನಿರ್ಮಿಸಲಿರುವ ಸಾಮ್ರಾಜ್ಯವು ಬೇರೆಯವರ ಮೇಲೆ ಆಧಾರಿತವಾಗಿರುವುದಿಲ್ಲ.
ನಿಮ್ಮ ಹೆಸರು ನಿಮ್ಮ ಸ್ವಂತ ಅರ್ಹತೆ ಮೇಲೆ ನಿಲ್ಲುತ್ತದೆ. ನಿಮ್ಮ ಹೆಸರು ಒಂದು ಬ್ರ್ಯಾಂಡ್ ಆಗಿರಬೇಕು. ಅದೇ ರೀತಿಯಾಗಿ ನಿಮ್ಮ ಜೀವನವು ಬೇರೆಯವರಿಗೆ ಮಾದರಿಯಾಗಬೇಕು. ನಿಮ್ಮ ಕೆಲಸ, ನಿಮ್ಮ ಬದ್ಧತೆ ಇವು ನಿಮ್ಮ ಗುರಿಯಾಗಿರಬೇಕು. ಅದೇ ರೀತಿ ಈ ಸಂದರ್ಭ ಡಿಸೆಂಬರ್ 1ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಂದ ಪರಿಹಾರ, ನೆಮ್ಮದಿಯನ್ನು ಕಂಡುಕೊಳ್ತಾ ಹೋಗ್ತೀರಾ. ಹೌದು, ನೀವು ಮಾನಸಿಕ ಒತ್ತಡವು ದೂರವಾಗುತ್ತೆ. ನಿಮ್ಮ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರದಂತೆ ಎಚ್ಚರಿಕೆ ವಹಿಸಬೇಕು. ಈ ಸಮಯದಲ್ಲಿ ಸಣ್ಣ ವಿರಾಮವನ್ನು ತೆಗೆದುಕೊಳ್ಳಿ. ನಿಮ್ಮ ಮನಸ್ಸಿಗೆ ವಿಶ್ರಾಂತಿಯನ್ನು ನೀಡಬೇಕು. ವಿದ್ಯಾರ್ಥಿಗಳು ತಮ್ಮ ಗುರಿಗಳತ್ತ ಗಮನ ಪಡಬೇಕು. ಕೃಷಿ ಅಥವಾ ಯಾವುದೇ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡ್ರೆ ಅತ್ಯುತ್ತಮವಾದ ಲಾಭ ಸಿಗುತ್ತೆ. ಕಠಿಣ ಪರಿಶ್ರಮ ಮಾತ್ರ ಫಲಿತಾಂಶಗಳನ್ನು ನೀಡುತ್ತೆ. ಶನಿವಾರವಾಗಿದ್ದರಿಂದ ಆಧ್ಯಾತ್ಮಿಕತೆಗೆ ಸ್ವಲ್ಪ ಸಮಯವನ್ನು ಮೀಸಲಿಡಬೇಕು. ಶನಿವಾರದ ದಿನ ವಿಶೇಷವಾಗಿ ನಿಮ್ಮ ಶಕ್ತಿ ಸಾಮರ್ಥ್ಯವನ್ನು ದೇವರ ಕಡೆಗೆ ತಿರುಗಿಸೋದು ಅತ್ಯುತ್ತಮ. ಇದರಿಂದ ದೈವಿಕ ಅಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಪಾಠಗಳು, ಸವಾಲೊಂದಿಗೆ ಹೋರಾಡಿ ಬೆಳೆದಿರುವಂತಹ ಪ್ರತಿಯೊಂದು ಸಣ್ಣ ಸಂತೋಷ, ಪ್ರತಿಯೊಂದು ಅವಕಾಶಕ್ಕೂ ನೀವು ಕೃತಜ್ಞತೆಯಾಗಿರಬೇಕು. ಯಾವುದೇ ಒಂದು ಕಷ್ಟಗಳನ್ನು ಬಂದರೂ ಕೂಡ ಕುಗ್ಗದೆ ಎಲ್ಲವನ್ನ ಧೈರ್ಯದಿಂದ ಎದುರಿಸುವಂತಹ ಸಾಮರ್ಥ್ಯವನ್ನು ಪಡೆದುಕೊಳ್ಬೇಕು. ನಿಮ್ಮ ಜೀವನ ಅದ್ಭುತವಾದ ವಿಶೇಷವಾದ ತಿರುವಿನಿಂದ ಕೂಡಿರುತ್ತೆ. ಎಲ್ಲವನ್ನ ತೆಗೆದುಕೊಳ್ಳುವಂತಹ ಶಕ್ತಿ, ಸಾಮರ್ಥ್ಯ, ನೆಮ್ಮದಿಯ ಜೀವನ ನಿಮಗೆ ಬೇಕಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಒಂದು ಅದ್ಭುತವಾದ ಹೊಸ ಹಂತ ಪ್ರಾರಂಭವಾಗ್ತಾ ಇದೆ. ನೀವು ಅನುಭವಿಸಿದಂತಹ ಪ್ರತಿ ಗಾಯವು ಈಗ ವಜ್ರಾಯುಧವಾಗಿ ಬದಲಾಗಿದೆ. ನೀವು ಕಲಿತ ಪ್ರತಿ ಪಾಠ, ಪ್ರತಿ ಅನುಭವ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುವಂತಹ ಶಕ್ತಿಯಾಗಿದೆ. ನಿಮ್ಮ ರಹಸ್ಯ ಸ್ವಭಾವವು ನಿಮಗೆ ಗುರಿಯಾಗಿದೆ, ಗುರು ಆಗಿದೆ. ಅದೇ ರೀತಿ ನಿಮ್ಮ ಮೊಂಡುತನ ಈಗ ಯಶಸ್ಸಿನ ಹಾದಿಯನ್ನು ತೋರಿಸುವ ಪರಿಶ್ರಮಿಯಾಗಿ ಬದಲಾಗಿದೆ. ಇದು ನಿಮ್ಮ ಸಮಯ, ಯಾರು ನೀವೆಂದು ಜಗತ್ತಿಗೆ ಸಾಬೀತುಪಡಿಸುವ ಸಮಯ. ಎದ್ದೇಳಿ, ನಿಮ್ಮ ಕನಸುಗಳನ್ನು ನನಸಾಗಿಸಲು ದಿಟ್ಟ ಹೆಜ್ಜೆಗಳನ್ನು ಇರಿಸಿ. ಅದೇ ರೀತಿ ನೀವು ಇಲ್ಲಿಯವರೆಗೆ ಎದುರಿಸಿದಂತಹ ಕಷ್ಟಗಳು ಮತ್ತು ವೈಫಲ್ಯಗಳು ನಿಮ್ಮನ್ನು ಕೆಳಗಿಳಿಸಲು ಬಿಡೋದಿಲ್ಲ. ಅದರ ಬದಲಾಗಿ ನಿಮ್ಮನ್ನು ಎದ್ದು ನಿಲ್ಲುವಂತೆ ಮಾಡಲು ಈಗ ನಿಮಗೆ ಎದ್ದೇಳಿ ಎಂಬ ಒಂದು ವಿಶೇಷವಾದ ಕೂಗು ಕೇಳಿಸುತ್ತೆ. ಇದು ಒಂದು ದೈವಿಕ ಶಕ್ತಿಯಾಗಿದೆ. ನೀವು ಭಯಪಡಬೇಡಿ, ಅನುಮಾನಿಸಬೇಡಿ. ದೈವಿಕ ಅಂಶದಿಂದ ನಿಮ್ಮ ಮನಸ್ಸಿನಲ್ಲಿ ಅಡಗಿರುವಂತಹ ಕನಸುಗಳ ಕಡೆ ದಿಟ್ಟ ಹೆಜ್ಜೆಯನ್ನು ಇರಿಸಿ. ಯಾವುದೂ ಅಸಾಧ್ಯವಿಲ್ಲ ಎನ್ನುವ ಮಾತೇ ಇಲ್ಲ. ನಿಮ್ಮ ಪ್ರಯತ್ನ ನಿಜವಾಗಿದ್ದರೆ ಆ ಕನಸುಗಳು ವಾಸ್ತವವಾಗುತ್ತದೆ. ನೀವು ಕನಸು ಕಂಡ ಪ್ರತಿಯೊಂದು ಆಕಾಂಕ್ಷೆ ಕೂಡ ನನಸಾಗುವ ಸಮಯ ಇದಾಗಿದೆ. ನೀವು ದೀರ್ಘಕಾಲದಿಂದ ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡಿರುವಂತಹ ಪ್ರತಿಯೊಂದು ಭರವಸೆ ಮತ್ತು ಪ್ರತಿಯೊಂದು ನಿರ್ಣಯವೂ ಕೂಡ ಈಗ ನನಸಾಗುತ್ತೆ. ನಿಮ್ಮ ಆಲೋಚನೆಗಳು ಶಕ್ತಿಯಾಗ್ತಾ ಹೋಗುತ್ತೆ. ನಿಮ್ಮ ಮಾತುಗಳು ವಾಸ್ತವವಾಗುವ ಸಮಯ ಇದು. ನಿಮ್ಮ ಜೀವನದ ಗಡಿಯಾರ ಈಗ ನಿಮ್ಮ ಪರವಾಗಿ ಕೂಗುತ್ತಿದೆ. ನೀವು ನಿಮ್ಮ ಕುಟುಂಬಕ್ಕೆ ರಾಜರಂತೆ ಜೀವನವನ್ನು ನಡೆಸ್ತಾ ಇರ್ತೀರಾ. ನಿಮ್ಮ ಕಠಿಣ ಪರಿಶ್ರಮದಿಂದ ಬರುವಂತಹ ಸಂಪತ್ತು, ಗೌರವ, ಸ್ಥಿರತೆ ಎಲ್ಲವೂ ಕೂಡ ನಿಮ್ಮ ಕುಟುಂಬಕ್ಕೆ ರಾಜಮನೆತನದ ಸಂತೋಷವನ್ನು ತರುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮಲ್ಲಿರುವಂತಹ ಆತ್ಮವಿಶ್ವಾಸ ದುಪ್ಪಟ್ಟಾಗುತ್ತೆ. ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ಪ್ರೀತಿ, ಸಂಪತ್ತು, ಅಷ್ಟ ಐಶ್ವರ್ಯ ತುಂಬುತ್ತೆ. ಇದೆಲ್ಲವೂ ಕೂಡ ನಿಮ್ಮಿಂದ ಸಾಧ್ಯವಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನೀವು ಇಟ್ಟಿರುವಂತಹ ಆಕಾಂಕ್ಷೆಗಳಿಂದ ಸಾಧ್ಯವಾಗ್ತಾ ಹೋಗುತ್ತೆ. ನೀವು ದೇವರ ಮೇಲೆ ಇಟ್ಟಿರುವಂತಹ ಅಚಲವಾದ ಭಕ್ತಿ ಶ್ರದ್ಧೆಯಿಂದ ನಿಮ್ಮ ಕನಸಿನಲ್ಲಿ ಇಟ್ಟುಕೊಂಡಂತಹ ಎಲ್ಲ ರೀತಿಯ ಒಂದು ಸಾಧ್ಯತೆಯನ್ನು ನನಸು ಮಾಡಿಕೊಳ್ಬಹುದು.
ಈ ಒಂದು ವೃಶ್ಚಿಕ ರಾಶಿಯವರ ವಿಶೇಷವಾದ ಮಾಹಿತಿ ಹೀಗಾಗಿದೆ. ನೀವು ಯಾವುದೇ ರೀತಿಯ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಇಟ್ಟಂತಹ ನಂಬಿಕೆಯನ್ನು ಯಾವತ್ತೂ ಕೂಡ ಸುಳ್ಳು ಮಾಡಿಕೊಳ್ಬೇಡಿ. ಆತ್ಮವಿಶ್ವಾಸದಿಂದ ಹೆಜ್ಜೆ ಇಡಿ. ನೀವು ನಂಬಿದಂತಹ ದೈವವನ್ನು ನೀವು ಕೃತಜ್ಞತೆಯಿಂದ ಕಾಣಬೇಕಾಗುತ್ತೆ. ಇಷ್ಟೆಲ್ಲ ಲಾಭ, ಅದೃಷ್ಟ, ಜೀವನದ ವಿಶೇಷತೆ, ಡಿಸೆಂಬರ್ ತಿಂಗಳು ತಿರುವಿನಿಂದ ಕೂಡಿರುವಂತಹ ಸಂದರ್ಭವನ್ನು ಎದುರಿಸೋಕೆ ಹೊರಟಿರುವಂತಹ ವೃಶ್ಚಿಕ ರಾಶಿಯವರಿಗೆ ಶುಭವಾಗಲಿ ಎಂದು ಹಾರೈಸ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.